ಯಶತಃ ಭೂತಾವದ್ಯನ್ ಕಲೈರ್ಯುಕ್ತಮಂಗೈಃ ತಾನಾಚ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಅಮೀಕೇರ್ಗೌ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾ. ಹರಿ ಓಂ. 30 31.
ಸರ್ ಹರಿ ಓಂ. ತಮ್ಮ ಧ್ವನಿ ಕೇಳಿಸ್ತಾ ಇಲ್ಲ ಸರ್. ಹರಿ ಓಂ.
ಹರಿ ಓಂ.
ಹಾ, ಈಗ ಕೇಳಿಸಿಗತ್ತ ಆಚಾರ?
ಕೇಳಿಸ್ತಿದ್ಯಾ? ಹಾ, ಸರಿ ಸರಿ ಸರಿ.
ಹಾ, ಈಗ ಕೇಳಿಸ್ತಾ ಉಂಟು ಸರ್.
ಹಾ. ನಿಶಾಕರ ಅನ್ನುವಂತಹ ಮುನಿಯ ಹತ್ತಿರ ಸೇವೆಯನ್ನ ಮಾಡ್ತಾ ಇದ್ದಂತಹ ಜಟಾಯು ಮತ್ತು ಸಂಪಾತಿ ಇಬ್ರು ಕೂಡ ಅವನ ಅತ್ಯಂತ ಅಂದ್ರೆ ಅವನು ಹೇಳಿದ ಹಾಗೆ ಅವನ ಸೇವೆ ಮಾಡ್ತಾ ನಡ್ಕೊಳ್ತಾ ಇದ್ದವರು. ಇದು ಹಿಂದೆ ಒಂದು ಪ್ರಸಂಗ ಬಂತಲ್ವಾ, ಆಕಾಶದಲ್ಲಿ ಸೂರ್ಯನ ಹತ್ತಿರಕ್ಕೆ ಸಾಗುವ ಪಂದ್ಯವನ್ನ ಕಟ್ಟಿ ಇಬ್ಬರಿಗೂ ಮೂರ್ಛನ ಬರುವ ಸಂದರ್ಭ ಬಂದಾಗ ತನ್ನ ತಮ್ಮನನ್ನ ರಕ್ಷಿಸುವುದಕ್ಕೋಸ್ಕರ ತನ್ನ ರೆಕ್ಕೆಯನ್ನ ಹಾಸಿ ನೆರಳು ಬರಿಸಿ ತಾನು ಮಾತ್ರ ರೆಕ್ಕೆ ಸುಟ್ಟುಕೊಂಡು ಕೆಳಕ್ಕೆ ಬಿದ್ದಾಗ ಇನ್ನು ಏಳ್ಲಿಕ್ಕೆ ಸಾಧ್ಯ ಇಲ್ಲ, ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ ಅಂತಾಗಿ ಜೀವ ತೆಗೆದುಕೊಳ್ಳುವ, ಜೀವವನ್ನ ಕಳೆದುಕೊಳ್ಳುವ ನಿರ್ಧಾರಕ್ಕೆ ಹೋಗಿ ಗುರುಗಳನ್ನ ಕೇಳಿಕೊಂಡಾಗ ಗುರುಗಳು ನಿನಗೆ ಮುಂದೆ ಒಂದು ಕಾರ್ಯ ಇದೆ, ಕಪಿಗಳು ರಾಮನಿಗಾಗಿ ಬಂದಾಗ ನೀನು ಅವರಿಗೆ ರಾಮನ ಸುದ್ದಿಯನ್ನ ಹೇಳಬೇಕಾಗತ್ತೆ ಅನ್ನುವ ಒಂದು ಮಾತನ್ನ ಹೇಳಿದ್ರು. ನಿಶಾಕರಸ್ಯ ಮೇ ಸಖ್ಯುಃ ನೇರ್ವಾಚ ಸ್ಮರನ್ನಹಂ ನಿವಿಷ್ಟೋ ಗಿರಿರಂಧ್ರಾಂತೆ ರಾಮದೂತ ಪ್ರತೀಕ್ಷಯ. ಮೇ ಸಖ್ಯುಃ ನಿಶಾಕರಸ್ಯ, ನನ್ನ ಅಂದ್ರೆ ಅವರು ತುಂಬಾ ಹತ್ತಿರ ಋಷಿಯಾಗಿದ್ರು ಕೂಡ ಆತ್ಮೀಯತೆ ಇತ್ತು, ತುಂಬಾ ಅರುಣನ ಮಕ್ಕಳಾದ್ರಿಂದಾಗಿ ತುಂಬಾ ದೊಡ್ಡವರು ಇವರಿಬ್ರು. ನನಗೆ ಆತ್ಮೀಯನಾಗಿದ್ದಂತಹ ನಿಶಾಕರನ ಎನ್ನುವ ಹೆಸರಿನ ಮುನಿಯ ಮಾತನ್ನ ನಾನು ಗಮನಿಸಿ ಮುನೇಹ ವಾಚಃ ಸ್ಮರನ್, ಮುನಿಯ ಮಾತು ಕೇಳಿಸಿಕೊಂಡು ಬಹಳ ದಿನದಿಂದ ಕಾಯ್ತಾ ಇದ್ದೆ ನಾನು, ರಾಮನ ದೂತರು ಯಾರಾದ್ರೂ ಬರಬಹುದು ಅಂತ. ನೀವು ರಾಮನ ದೂತರು ಅಂತ ಗೊತ್ತಿಲ್ಲ, ನನಗೆ ಆಹಾರ ಸಿಕ್ಕಿತು ಅಂತ ಬಂದೆ. ಆದ್ರೆ ನೀವು ರಾಮನ ಕತೆ ಹೇಳಿ ಈಗ ರಾಮನಿಗಾಗಿ ಸೀತೆಗಾಗಿ ಇಷ್ಟೆಲ್ಲ ಕಷ್ಟಪಟ್ಟಿದ್ದೀರಿ ಅಂತ ಗೊತ್ತಾದಾಗ ನನಗೆ ಮುನಿ ಹೇಳಿದ ಮಾತು ನಿಜ ಅಂತ ಈಗ ಮನಸ್ಸಿಗೆ ಸಮಾಧಾನ ಆಯಿತು. ನೀವೆಲ್ಲ ಆ ಮಹಾ ಕಾರ್ಯದಲ್ಲಿ ತೊಡಗಿದ್ದೀರಿ. ನಾನು ಆ ಬೆಟ್ಟದ ಒಂದು ಗುಹೆ ಇತ್ತು, ಅಲ್ಲೇ ಕಾಯ್ತಾ ಇದ್ದೆ, ಯಾರಾದ್ರೂ ಬರ್ತಾರೆ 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 ಅಂತ. ಈಗ ನೀವು ಸಿಕ್ಕಿದ್ರಿ, ನಾನು ಅಲ್ಲೇ ಕೂತು ಕಾಯ್ತಿದ್ದೆ ನಿಮ್ಮನ್ನ. ರಾಮದೂತ ಪ್ರತೀಕ್ಷೆಯ ಗಿರಿರಂಧ್ರಾಂತೆ ನಿವಿಷ್ಟ ಆಸಂ. ನನಗೆ ಆತ್ಮೀಯನಾಗಿದ್ದ ನಿಶಾಕರ ಎಂಬ ಮುನಿಯ ಸೇವೆಯನ್ನ ಮಾಡ್ತಾ ಇದ್ದವನಿಗೆ ಅವರ ಮಾತಿನಂತೆ ನಾನು ಕಾಯುವುದು ನನಗೆ ಅನಿವಾರ್ಯವಾಯಿತು. ಗಿರಿಯ ಗುಹೆಯಲ್ಲಿ ರಾಮನ ದೂತರು ಬಂದೇ ಬರ್ತಾರೆ, ಋಷಿ ಹೇಳಿದ ಮಾತು ವ್ಯರ್ಥವಾಗಲಾರದು ಅಂತ ಭಾವಿಸಿ ನಾನು ಕಾದಿದ್ದಕ್ಕೆ ನೀವೆಲ್ಲ ಈಗ ಬಂದದ್ದು ತುಂಬಾ ಸಂತೋಷ ಆಯಿತು ಅಂತ ಹೇಳ್ತಾ ಇದ್ದಾನೆ. ಇತಿ ಈ ರೀತಿ ನಿಶಾಕರಣ ಮಾತನ್ನ ನೆನೆದು.
ನಿಶಾಕರಸ್ಯ ಷಷ್ಠಿ ಏಕ, ಮೇ ಷಷ್ಠಿ ಏಕ, ಸಖ್ಯುಹು ಷಷ್ಠಿ ಏಕ, ಮುನೇಃ ಷಷ್ಠಿ ಏಕ, ವಾಚಃ ಮಾತುಗಳನ್ನು, ದ್ವಿತೀಯ ಬಹು ಸ್ತ್ರೀಲಿಂಗ, ಸ್ಮರನ್ ಶತ್ರುಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಅಹಂ ಅಹಂ ಆವಾಂ ವಯಂ ತ್ರಿಲಿಂಗಕ ಪ್ರಥಮ ಏಕ, ನಿವಿಷ್ಟಃ ತತ್ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಗಿರೇಃ ರಂಧ್ರಂ ರಂಧ್ರಃ ಗಿರಿರಂಧ್ರಃ, ಗಿರಿರಂಧ್ರ ರಂಧ್ರಸ್ಯ ಅಂತೆ ಗಿರಿರಂಧ್ರಾಂತೆ, ಅದು ಅಂತಃ ತಸ್ಮಿನ್ ಅಂತೆ. ಸಪ್ತಮಿ ಏಕ, ರಾಮಸ್ಯ ದೂತಃ ರಾಮದೂತಃ ಅಥವಾ ರಾಮಸ್ಯ ದೂತಾಃ ರಾಮದೂತಾಃ, ರಾಮದೂತಾನಾಂ ಪ್ರತೀಕ್ಷಾ ರಾಮದೂತ ಪ್ರತೀಕ್ಷಾ, ತಯಾ ರಾಮದೂತ ಪ್ರತೀಕ್ಷೆಯ. ಗುರುರಾಜ ಹೇಳು. ಹಂತರಾಜ ದಶರಥ.
ಹಂತ ರಾಜ ದಶರಥ. ಹಂತ ರಾಜ ದಶರಥ.
ಸಖಾ ಮೇ ಪ್ರಾಣ ಸಂಮಿತ.
ಸಖಾ ಮೇ ಪ್ರಾಣ ಸಂಮಿತಃ. ಸಖಾ ಮೇ ಪ್ರಾಣ ಸಂಮಿತಃ.
ಮಮಾಪಿ ಪುತ್ರಾಸ್ತತ್ಪುತ್ರಾಃ.
ಮಮಾಪಿ ಪುತ್ರಾ ಸತ್ಪುತ್ರಾಃ. ಮಮಾಪಿ ಪುತ್ರಾ ಸತ್ಪುತ್ರಾಃ.
ಸ್ನುಷಾ ತಸ್ಯ ಮಮ ಮಮ ಸ್ನುಷಾ.
ಸ್ನುಷಾ ತಸ್ಯ ಮಮ ಸ್ನುಷಾ. ಸ್ನುಷಾ ತಸ್ಯ ಮಮ ಸ್ನುಷಾ.
ಹಂತ ಅಯ್ಯೋ ಅಂತ ಒಂದು ದುಃಖ, ಅದು ಬೇಸರವನ್ನು ವ್ಯಕ್ತಪಡಿಸಿದ ರೀತಿ. ಹಂತ ರಾಜ ದಶರಥಃ ಪ್ರಾಣಸಂಮಿತಃ ಮೇ ಸಖಾ, ಪ್ರಾಣಸಂಮಿತಃ ಮೇ ಪ್ರಾಣಸಂಮಿತಃ ಸಖಾ, ಮಮಾಪಿ ಪುತ್ರಾಃ ತತ್ಪುತ್ರಾಃ ತಸ್ಯ ಸ್ನುಷಾ ಮಮ ಸ್ನುಷಾ. ಅಯ್ಯೋ ರಾಜ ದಶರಥ ನನಗೆ ಗೆಳೆಯ, ಪ್ರಾಣಕ್ಕೆ ಪ್ರಾಣ ನೀಡುವಷ್ಟು ಗೆಳೆಯ, ಕೇವಲ ಜಟಾಯುವಿಗೆ ಮಾತ್ರ ಅಲ್ಲ, ಸಂಪಾತಿಗೂ ದಶರಥನ ಒಳ್ಳೆಯ ಬಾಂಧವ್ಯ ಇತ್ತು. ಹಾಗಾಗಿ ಅದು ಅವನಿಗೆ, ನಾವೆಷ್ಟೋ ಸರ್ತಿ ಏನೋ ಒಳ್ಳೆ ವ್ಯಕ್ತಿಗಳ ಗೆಳೆತನವನ್ನ ಸಂಪಾದಿಸಿದ್ರೆ ಅದು ಎಲ್ಲೆಲ್ಲೋ ಹೇಗೆ ಹೇಗೋ ಉಪಯೋಗಕ್ಕೆ ಬರುತ್ತೆ. ನಾವು ನಮ್ಮ ಒಳ್ಳೆಯ ನಡೆ ಯಾವತ್ತೂ ನಮ್ಮ ಜೀವಕ್ಕೆ ಹಾನಿ ಉಂಟು ಮಾಡುವುದಿಲ್ಲ, ಅಥವಾ ನಮ್ಮ ಇವತ್ತು ನಮ್ಗೆ ಕಾರ್ಯೋಪಯೋಗಿ ಆಗದೇ ಇರ್ಬೋದು ಕೆಲವೊಂದ್ಸಲ, ಆದ್ರೆ ಅದರಿಂದ ಒಂದು ಉತ್ತಮವಾದ ಸಂಸ್ಕಾರದಿಂದ ಫಲ ಅಂತೂ ಸಿಕ್ಕೇ ಸಿಗುತ್ತೆ ಅನ್ನೋದು ಈ ಸಂಪಾತಿಯ ಮಾತಿನಿಂದ ತಿಳಿಯತ್ತೆ.
ಮಮಾಪಿ ರಾಜ ದಶರಥಃ ಮೇ ಪ್ರಾಣಸಂಹಿತಃ ಸಖ ಮಮಾಪಿ ಪುತ್ರಾಃ ತತ್ಪುತ್ರಾಃ. ಮಮ ಅಪಿ ನನಗೂ, ನನಗ್ಯಾರು ಮಗನೋ ಅವನು ನನಗೆ ತತ್ಪುತ್ರಾಹ ಮಮ ಪುತ್ರಾಹ ಅಪಿ, ತತ್ ದಶರಥನ ಮಕ್ಕಳು ನನಗೆ ಮಕ್ಕಳಿದ್ದ ಹಾಗೆ. ತಸ್ಯ ಸ್ನುಷ ಅವನ ಸೊಸೆ ನನಗೂ ಸೊಸೆ ಇದ್ದ ಹಾಗೆ. ಅಂದ್ರೆ ಇಷ್ಟು ಆತ್ಮೀಯತೆ ಅಂತ ಅನ್ನೋದು ದಶರಥ ಸಂಪಾದಿಸಿರ್ಬೇಕಾದ್ರೆ ಅಲ್ಲಿ ಕೆಲವೊಮ್ಮೆ ಅವರಿಗೆ ಅವರವರ ಆತ್ಮೀಯರ ಅಯ್ಯೋ ಮಕ್ಕಳೇನೋ ಬಿಡಿ, ನಮ್ಗೆ ಈಗೆಲ್ಲ ಹೊಸ ವ್ಯಕ್ತಿಗಳ ಬಗ್ಗೆ ನಮ್ಗೆ ಏನು ಅಂಥ ಅಟ್ಯಾಚ್ಮೆಂಟ್ ಇಲ್ಲ ಬಿಡಿ, ಅದೆಲ್ಲ ಹಳೆ ಕಾಲದ್ದು ಅಂತ ನಾವಾದ್ರೆ ಈಗ ಯೋಚನೆ ಮಾಡ್ತಿದ್ವಿ. ಆದ್ರೆ ಸಂಪಾತಿಯ ಮಾತಿನಲ್ಲಿ ಕಾಣುವಂಥದ್ದು ಆ ಪ್ರೀತಿಗೆ ಅವರ ಮನೆಯ ಎಲ್ಲರಿಗೂ, ಅಂದ್ರೆ ದಶರಥ ಅಷ್ಟು ಅವರಿಂದ ಅವರಿಗೆ, ಅಂದ್ರೆ ಯಾವಾಗ ನಾವು ಒಳ್ಳೆತನವನ್ನ ಇನ್ವೆಸ್ಟ್ ಮಾಡ್ತೇವೆ ಆವಾಗ ಮಾತ್ರ ಪ್ರತಿಯಾಗಿ ಒಳ್ಳೆತನ ಬರುತ್ತೆ. ನಾವು ಎಷ್ಟು ಎಷ್ಟು ಒಂದು ವಿಷಯದ ಬಗ್ಗೆ ತೀವ್ರವಾಗಿ ಅದನ್ನ ವಿರೋಧಿಸ್ತಾ ಹೋಗ್ತೇವೆ, ಅದರಲ್ಲಿ ಒಳ್ಳೆ ಗುಣ ಇದ್ರೂ ಕೂಡ ಅದನ್ನ ಗುರುತಿಸದೆ ಹೋಗ್ತೇವೆ. ಅದೇ ವಸ್ತು ಬೇರೆಯವ್ರಿಗೆಲ್ರಿಗೂ ಒಳ್ಳೇದಾದ್ರೂ ಕೂಡ ನಮಗೆ ಆ ವಸ್ತುವಿನಿಂದ ತೊಡಕೆ ಉಂಟಾಗುತ್ತೆ. ದಶರಥನ ಒಳಿತಿನ ವ್ಯವಹಾರ ಜಟಾಯುವಿನ ಜೊತೆಗೂ ಇತ್ತು, ಆ ಸಂಪಾತಿಯ ಜೊತೆಗೂ ಇತ್ತು. ಇಲ್ಲಿ ಮಾತ್ರ ಅಲ್ಲ, ತುಂಬಾ ಕಡೆಗಳಲ್ಲಿ ದೇವತೆಗಳಿಗೂ ಅವನು ತುಂಬಾ ತನ್ನ ಶಾರೀರ ಗಟ್ಟಿ ಇರುವಾಗಲೆಲ್ಲ ದೇವತೆಗಳಿಗೂ ಹೆಲ್ಪ್ ಮಾಡಿದ್ದಾದ್ರಿಂದ ವರ ಅಂದ್ರೆ ದೇವತೆಗಳು ರಾಮನಿಗೆ ಒದಗಿ ಬರುವಾಗ್ಲೂ ಈ ಕೆಲವು ಮಾತುಗಳನ್ನು ಅವ್ರು ಹೇಳ್ತಾರೆ. ದಶರಥನ ಸಹಾಯ ನಮಗೆ ಸಿಕ್ಕಾಪಟ್ಟೆ ಇತ್ತು, ಆದ್ರಿಂದ ನಾವು ಕೂಡ ರಾಮನಿಗೆ ಅಸ್ತ್ರ ಒದಗುವಾಗ ಅವನು ಕೇಳಬೇಕು ಅಂತ ಯೋಚನೆ ಮಾಡೋ ಮುಂಚೆನೆ ಬಂದು ಬತ್ತಳಿಕೆ ಸೇರಿಕೊಂಡು ಯುದ್ಧದಲ್ಲಿ ನಾವು ಸಹಕಾರ ಮಾಡಬೇಕು ಅಂತ ಅವರವರು ನಿರ್ಧಾರ ಮಾಡಿದಂತಹ ಮಾತುಗಳು ಕೂಡ ಅಲ್ಲಲ್ಲಿ ಬರ್ತವೆ. ಆದ್ರಿಂದ ತಸ್ಯ ಸ್ನುಷ ಮಮ ಸ್ನುಷ, ಅವನಿಗೆ ಯಾರು ಸೋದರಿ, ಅವನಿಗೆ ಯಾರು ಸೊಸೆಯೋ ಅದು ನನಗೂ ಸೊಸೆ ಇದ್ದ ಹಾಗೆ, ಆದ್ರಿಂದಾಗಿ ಅಂತ ಅದು ಮುಂದೆ ಹೇಳ್ತಾನೆ. ಹಂತ ಸಂಬೋಧನೆ, ರಾಜ ದಶರಥಃ ಸಖಾ ಪ್ರಾಣ ಸಂಹಿತಃ, ಇಷ್ಟು ಕೂಡ ಪ್ರಥಮ ವಿಭಕ್ತಿ ಏಕವಚನ. ಮೇ ಷಷ್ಠಿ ಏಕ, ಮಮ ಮತ್ತೆ ಷಷ್ಠಿ ಏಕ, ಅಪಿ ಅವ್ಯಯ, ಮಮ ಅಪಿ ಮಮಾಪಿ, ಸವರ್ಣ ದೀರ್ಘ ಸಂಧಿ, ಪುತ್ರಾಹ ತತ್ಪುತ್ರಾಹ, ಪುತ್ರಾಸ್ ತತ್ಪುತ್ರಾಹ ಸಕಾರಾದೇಶ ವಿಸರ್ಗ ಸಂಧಿ, ಬಹುವಚನ ಎರಡೂ ಕೂಡ ಪುಲ್ಲಿಂಗ ಪ್ರಥಮ ಬಹು, ತಸ್ಯ ಪುತ್ರಾಹ ತತ್ಪುತ್ರಾಹ, ಸ್ನುಷಾ ಸ್ತ್ರೀಲಿಂಗ ಪ್ರಥಮ ಏಕ, ತಸ್ಯ ಷಷ್ಠಿ ಏಕ, ಮಮ ಷಷ್ಠಿ ಏಕ, ಸ್ನುಷಾ ಪುಲ್ಲಿಂಗ ಸ್ತ್ರೀಲಿಂಗ ಪ್ರಥಮ ಏಕ.
ಸಹನಾ ಅವರು ಹೇಳಿ. ಮಮ ಸ್ನುಷಾಹರಂ ಚೋರಂ.
ಮಮ ಸ್ಪೃಶಾಹರಂ ಚೋರಂ. ಮಮ ಸ್ಪೃಶಾಹರಂ ಚೋರಂ.
ಮಮ ಭ್ರಾತೃನಿಸೂದನಂ.
ಮಮ ಭ್ರಾತೃನಿಸೂದನಂ. ಮಮ ಭ್ರಾತೃನಿಸೂದನಂ.
ರಾವಣಂ ಹಂತು ಕಾಮೋಪಿ.
ರಾವಣಂ ಹಂತು ಕಾಮೋಪಿ. ರಾವಣಂ ಹಂತು ಕಾಮೋಪಿ.
ನ ಸಮರ್ಥೋಸ್ಮಿ ವಾನರಾಃ.
ನ ಸಮರ್ಥೋಸ್ಮಿ ವಾನರಾಃ. ನ ಸಮರ್ಥೋಸ್ಮಿ ವಾನರಾಃ.
ನನ್ನ ಸೊಸೆಯನ್ನ ಕದ್ದೊಯ್ದ ಕಳ್ಳನ ಬಗ್ಗೆ ನನಗೆ ತುಂಬಾ ಆಕ್ರೋಶ ಇದೆ. ನನ್ನ ತಮ್ಮನನ್ನ ಕೊಂದ ನನ್ನ ಸೊಸೆಯನ್ನ ನನಗೆ ತುಂಬಾ ಕೋಪ ಇದೆ. ಅಂತಹ ರಾವಣನನ್ನ ಹಂತು ಕಾಮೋಪಿ, ನನಗೆ ನಿಜವಾಗೂ ಕೊಲ್ಲುವಷ್ಟು ಕೋಪ ಬರ್ತಿದೆ. ಅವನನ್ನ ಕೊಂದೇ ಬಿಡಬೇಕು ಅಂತ ನನಗೆ ಯೋಚನೆ ಬರ್ತಾ ಇದೆ. ಆದ್ರೂ ನ ಸಮರ್ಥೋಸ್ಮಿ, ವಾನರರೇ ನನಗೆ ಶಕ್ತಿ ಇಲ್ಲ, ನನಗೆ ಈಗ ರಾವಣನನ್ನ ಎದುರಿಸುವಷ್ಟು ತಾಕತ್ತಿಲ್ಲ, ಇಲ್ಲಾಂದ್ರೆ ಖಂಡಿತ ಅವನನ್ನು ನಾನು ನಾಶ ಮಾಡ್ತಿದ್ದೆ. ಮಮ ಸ್ನುಷಾಹರಂ ಚೋರಂ, ನನ್ನ ತಂಗಿಯನ್ನ ಕದ್ದ ಕಳ್ಳನನ್ನು, ನನ್ನ ತಮ್ಮನನ್ನ ಕೊಂದಂತಹ ಹಂತಕನನ್ನು, ಆ ರಾವಣನನ್ನು ಕೊಲ್ಲಬೇಕು ಅಂತನ್ನುವ ಆಸೆ ಮೂಗಿನ ತುದಿಯ ತನಕ ಇರುವುದಾದ್ರೂ ಕೂಡ ದೌರ್ಬಲ್ಯದಿಂದ ಸಾಧ್ಯವಾಗ್ತಾ ಇಲ್ಲ ಕಪಿಗಳೇ ಅಂತ ತನ್ನ ಅಸಹಾಯಕತೆಯನ್ನು ಹೇಳಿಕೊಳ್ತಾನೆ. ಸ್ನುಷಾಹರಂ ಸ್ನುಷಾಯಾಹ ಸ್ನುಷಾಂ ಹರತಿ ಇತಿ ಸ್ನುಷಾಹರಃ ತಂ ಸ್ನುಷಾಹರಂ. ಮಮ ಷಷ್ಠಿ ಏಕ ಸ್ನುಷಾಹಾರಂ ದ್ವಿತೀಯ ಏಕ ಚೋರಂ ದ್ವಿತೀಯ ಏಕ ಮಮ ಮತ್ತೆ ಷಷ್ಠಿ ಏಕ ಮಮ ಮೇ ಆವಯೋಃ ನಃ ಅಂತ. ಭ್ರಾತುಃ ನಿಸೂದನಂ ಭ್ರಾತೃ ನಿಸೂದನಂ, ನಿಸೂದನ ಅಂದ್ರೆ ಕೊಲ್ಲುವವನು ಅಂತ ಅರ್ಥ, ಕೊಂದವನು ಅಂತ ಅರ್ಥ. ಭ್ರಾತೃ ನಿಸೂದನಂ ದ್ವಿತೀಯ ಏಕ, ರಾವಣಂ ದ್ವಿತೀಯ ಏಕ, ಹಂತು ಕಾಮಃ ಪುಲ್ಲಿಂಗ ಪ್ರಥಮ ಏಕ, ಹಂತು ಕಾಮಃ ಅನ್ನೋದು ಪುಲ್ಲಿಂಗ ಪ್ರಥಮ ಏಕ. ಕರೆಕ್ಟ್. ಅಪಿ ಅವ್ಯಯ ನ ಅವ್ಯಯ, ಸಮರ್ಥೋ ಅಸ್ಮಿ ಸಮರ್ಥೋಸ್ಮಿ ಪೂರ್ವರೂಪ ಸಂಧಿ, ಅಸ್ಮಿ ಲಟ್ ಉತ್ತಮ ಏಕ, ವಾನರಾಹ ಸಂಬೋಧನ ಪ್ರಥಮ. ಸುಧಾ ಅವ್ರು ಹೇಳಿ.
ಒಟ್ಟು ಏನ್ ಹೇಳಿದ ಹಾಗಾಯ್ತು, ನನ್ನ ಸೊಸೆಯನ್ನ ಕದ್ದವ, ಅಮ್ಮನನ್ನ ಕೊಂದವ ಬದುಕ್ಲೇಬಾರದು, ಆ ರಾವಣನನ್ನು ನಾನೇ ಕೊಲ್ಲಬೇಕು ಅಂತ ಆಸೆ ಇದೆ, ಆದ್ರೂ ಸಾಮರ್ಥ್ಯ ಇಲ್ಲದೆ ಬಿಟ್ಬಿಟ್ಟಿದ್ದೇನೆ. ಅಪಕ್ಷಸ್ಯಾಮಿಷ ಸುಧಾ ಅವ್ರು ಹೇಳಿ, ಅಪಕ್ಷಸ್ಯಾಮಿಷಾಕಾಂಕ್ಷಿ
ಅಪಕ್ಷಸ್ಯಾಮಿಷಾಕಾಂಕ್ಷಿ ಅಪಕ್ಷಸ್ಯಾಮಿಷಾಕಾಂಕ್ಷಿ.
ಸುಪಾರ್ಶ್ವೋ ಮಮ ನಂದನ
ಸುಪಾರ್ಶ್ವೋ ಮಮ ನಂದನ ಸುಪಾರ್ಶ್ವೋ ಮಮ ನಂದನ.
ರಾಕ್ಷಸಂ ಪ್ರೈಕ್ಷತ ವ್ಯೋಮ್ನಿ
ರಾಕ್ಷಸಂ ಪ್ರೈಕ್ಷತ ವ್ಯೋಮ್ನಿ ರಾಕ್ಷಸಂ ಪ್ರೈಕ್ಷತ ವ್ಯೋಮ್ನಿ.
ಹರಂತಂ ರಾಮವಲ್ಲಭಾಂ.
ಹರಂತಂ ರಾಮವಲ್ಲಭಾಂ ಹರಂತಂ ರಾಮವಲ್ಲಭಾಂ.
ನನಗೆ ರೆಕ್ಕೆ ಇರ್ಲಿಲ್ಲ, ಅದರಿಂದಾಗಿ ನನಗೆ ಎಲ್ಲೂ ಕೂಡ ಆಹಾರಕ್ಕಾಗಿ ನಾನು ಓಡಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಬದುಕಬೇಕು ಅಂದ್ರೆ ಆಹಾರ ಬೇಕು, ಆದ್ರೆ ಆಹಾರಕ್ಕೆ ನನ್ನ ಹತ್ರ ಶಕ್ತಿ ಇಲ್ಲ. ಇಂತಹ ದುಸ್ಥಿತಿಯಲ್ಲಿ ನಾನು ಆಮಿಷಾಕಾಂಕ್ಷಿ, ತಿನ್ಲಿಕ್ಕೆ ಆಹಾರ ಬೇಕೇ ಬೇಕು. ಮಾಂಸಗಳೇ ನಮ್ಮ ನಿತ್ಯ ಆಹಾರ. ನಾವು ಕಾಳು ಗೀಳು ಎಲ್ಲ ತಿನ್ಕೊಂಡು ಬದುಕ್ಲಿಕ್ಕೆ ಆಗುವಂತವ್ರು ಅಲ್ವೇ ಅಲ್ಲ. ನಮ್ಮ ಸೃಷ್ಟಿಯಲ್ಲಿ ನಾವು ತಿನ್ನುವುದೇ ಮಾಂಸ ಆಹಾರವನ್ನ. ನನಗೆ ಒಬ್ಬ ಮಗ ಇದ್ದಾನೆ, ಮಮ ನಂದನಃ ಸುಪಾರ್ಶ್ವಃ ಆಮಿಷಾಕಾಂಕ್ಷಿ, ನನಗಾಗಿ ಆಮಿಷವನ್ನ ತರಬೇಕು ಅಂತ ಬಯಸಿದವನು ದಾರಿಯಲ್ಲಿ ಬರುವಾಗ ರಾಕ್ಷಸಂ ವ್ಯೋಮ್ನಿ ಪ್ರೈಕ್ಷತ, ರಾಮನ ವಲ್ಲಭೆಯಾದಂತಹ ಸೀತೆಯನ್ನ ಅಪಹರಿಸುತ್ತಿದ್ದಂತಹ ರಾವಣನನ್ನ ನನ್ನ ಮಗ ಸುಪಾರ್ಶ್ವ ಕಂಡಿದ್ದ. ನನಗೆ ದಿನ ಆಹಾರಕ್ಕಾಗಿ ಅವನು, ರಾಮಾಯಣದಲ್ಲಿ ಚೆನ್ನಾಗಿದೆ ಆ ಪಾತ್ರ, ದಿನ ಅಪ್ಪನಿಗೋಸ್ಕರ ಏನಾದ್ರೂ ಹೋಗಿ ಮಾಂಸವನ್ನ ಹೊತ್ತು ತರ್ತಿದ್ದ, ಹಣ್ಣು ತರ್ತಿದ್ದ, ಮಾಂಸ ತರ್ತಿದ್ದ. ಅಪ್ಪ ಅದನ್ನ ಕಾಯ್ತಾ ಇದ್ದ. ಅವತ್ತು ಎಷ್ಟೊತ್ತಾದ್ರೂ ಮಗ ಬರ್ಲಿಲ್ಲ, ಸಿಟ್ಟು ಬಂತು. ಅಂದ್ರೆ ಸಾಮಾನ್ಯ ವಯಸ್ಸಾದ್ಮೇಲೆ ಚಿಕ್ಕವರಿಗೆ ಅವರನ್ನ ನಮ್ಗೆಲ್ಲ ಎಷ್ಟು ಉಪದ್ರ ಕೊಟ್ಟಿದ್ದೀರಿ ನೀವು, ಅನುಭವಿಸಿ ಈಗ ಅಂತ ತಮ್ಗೆ ಏನಾದ್ರೂ ಅವರಿಂದ ಬೇಸರ ಇದೆ ಅದನ್ನ ಸಾಧಿಸ್ತಾರೆ. ವಸ್ತುತಃ ನಮಗೂ ಅದೇ ತರದ ಮತ್ತೆ ಬುಡಾಫ ಬರ್ಲಿಕ್ಕಿದೆ, ಮುದಿತನ ನಮ್ಮನ್ನು ಕಾಡುತ್ತೆ, ನಮ್ಮ ಮಕ್ಕಳು ನಮ್ಗೆ ಹಾಗೆ ನಡ್ಕೊಂಡ್ರೆ ಹೇಗಿರುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡಿ ಆದ್ರೂ.
ಅವ್ರು ಏನೇ ಮಾಡಿದ್ರು ಅದಕ್ಕಿಂತ ಜಾಸ್ತಿ ನಾವು ಅಭ್ಯಾಸ ಮಾಡ್ಬೇಕು. ಅದು ನಿಜವಾಗಿ ಅವ್ರು ಅದಕ್ಕೆ ಯೋಗ್ಯರು ಅಯೋಗ್ಯರು ಅದೆಲ್ಲ ಆಮೇಲಿನ ಪ್ರಶ್ನೆ. ನಮ್ಗೆ ಸಾಧ್ಯ ಅಂದ್ರೆ ನಮ್ಗೆ ಅನಿವಾರ್ಯವಾದ ಸಂಬಂಧಗಳಾದಾಗ, ಈಗ ಅಗತ್ಯ ಇಲ್ಲದವರನ್ನ ಎಲ್ಲೋ ದೂರ ದೂರವರನ್ನ, ನಮ್ ಸಂಬಂಧ ಇಲ್ಲದವರನ್ನ ಹೋಗಿ ನಾವು ಹಾಗೆ ನಮ್ಮ ಸಮಯ ವ್ಯರ್ಥ ಮಾಡ್ಬೇಕಾಗಿಲ್ಲ. ಆದ್ರೆ ನಾವು ಯಾರಿಂದ ಯಾವುದೋ ಕಾರಣಕ್ಕಾಗಿ ತುಂಬಾ ಬಳಲಿದ್ದೇವೋ ಅವರನ್ನ ನೋಡ್ಕೊಳ್ಳೋ ಸಮಯ ಬಂದಾಗ ನಾವು ಇನ್ನೂ ಹೆಚ್ಚು ಪ್ರೀತಿ ತೋರಿಸಿ ನೋಡ್ಬೇಕು. ಆಗ ನಿಜವಾಗಿ ತಮ್ಮ ತಪ್ಪಿನ ವ್ಯಥೆ ಅವರನ್ನು ಎಷ್ಟು ಕಾಡುತ್ತೆ ಅಂದ್ರೆ, ಆ ಸಂದರ್ಭದಲ್ಲಿ ನಾವು ಅದನ್ನು ಸಾಧಿಸಿ ಬಿಟ್ರೆ ಅಲ್ಲಿಗೆ ಮುಗಿದೋಯ್ತು. ಅದು ಯಾವುದು ನಾವು ಏನನ್ನು ಬದಲಾಯಿಸ್ಲಿಕ್ಕಾಗಲ್ಲ. ಅವರೇ ಇನ್ನಷ್ಟು ಇನ್ನಷ್ಟು ಅದರಿಂದ ವ್ಯಥೆ ಪಡ್ತಾರೆ, ಅಥವಾ ಏನೋ ಒಂದು ಅನಾಸಕ್ತಿ ಬೆಳೆದು ಬಿಡುತ್ತೆ. ಆದ್ರಿಂದಾಗಿ ನನ್ನ ಸೇವೆಗೆ ಅಂತ ಸುಪಾರ್ಶ್ವ ಯಾವತ್ತೂ ಅವನು ಕಡೆಗಾಣಿಸಿದವನಲ್ಲ. ಆದ್ರೆ ನನಗೆ ಸಿಕ್ಕಾಪಟ್ಟೆ ಕೋಪ ಬಂತು ಅವನ ಬಗ್ಗೆ. ತಡವಾಗಿ ಬಂದಾಗ ನಾನೇ ಅವನನ್ನ ಬೈದೆ, ಏನೋ ನೀನು ಇಷ್ಟು ತಡ ಮಾಡಿದ್ದಿ ಅಂತ. ಆ ಕಥೆಯನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ವ್ಯೋಮ್ನಿ ರಾಮವಲ್ಲಭಾಂ ಹರಂತಂ ರಾಕ್ಷಸಂ ಪ್ರೇಕ್ಷತ ಅಪಕ್ಷಸ್ಯ ಯಸ್ಯ ಪಕ್ಷೌ ನಸ್ತಃ ಸಹ ಅಪಕ್ಷಃ ತಸ್ಯ ಅಪಕ್ಷಸ್ಯ ಆಮಿಷಾಕಾಂಕ್ಷೀ ಆಮಿಷಂ ಆಕಾಂಕ್ಷತೆ ಇತಿ ಆಮಿಷಾಕಾಂಕ್ಷೀ. ಪುಲ್ಲಿಂಗ ಪ್ರಥಮ ಏಕ, ಅಪಕ್ಷಸ್ಯ ಷಷ್ಠಿ ಏಕ, ಸುಪಾರ್ಶ್ವಃ ಪುಲ್ಲಿಂಗ ಪ್ರಥಮ ಏಕ, ಮಮ ಷಷ್ಠಿ ಏಕ, ನಂದನಃ ಪುಲ್ಲಿಂಗ ಪ್ರಥಮ ಏಕ, ರಾಕ್ಷಸಂ ದ್ವಿತೀಯ ಏಕ, ಪ್ರೈಕ್ಷತ ಲಂಗ್ ಪ್ರಥಮ, ರಾಕ್ಷಸಂ ದ್ವಿತೀಯ ಏಕ, ಪ್ರೈಕ್ಷತ ಲಂಗ್ ಪ್ರಥಮ ಏಕ, ವ್ಯೋಮ್ನಿ ಸಪ್ತಮಿ ವ್ಯೋಮ ಶಬ್ದನ ಲಿಂಗ, ಹರಂತಂ ಹರನ್ ಹರಂತೌ ಹರಂತಃ ಹರಂತಂ ದ್ವಿತೀಯ ವಿಭಕ್ತಿ ಏಕವಚನ, ಹರಂತಂ ರಾಮವಲ್ಲಭಾಂ ರಾಮಸ್ಯ ವಲ್ಲಭ ರಾಮವಲ್ಲಭಾ ತಾಂ ರಾಮವಲ್ಲಭಾಂ ರಾಮವಲ್ಲಭಾಂ ಪ್ರೇಕ್ಷತ. ರಾಮನ ಮಡದಿಯಾದ ಸೀತೆಯನ್ನ ಅಪಹರಿಸುವುದನ್ನು ನನ್ನ ಮಗ ನನಗಾಗಿ ಆಹಾರ ತರುವುದಕ್ಕಾಗಿ ದೂರ ದೂರದ ದೇಶಗಳಿಗೆ ಹೋಗಿ ಬರುವಾಗ ಬೆಟ್ಟವನ್ನು ಹೊತ್ತುಕೊಂಡು ಹೋಗುವಂತೆ ಸೀತೆಯನ್ನು ಎಳ್ಕೊಂಡು ಹೋಗ್ತಾ ಇದ್ದಂತಹ ರಾವಣನನ್ನು ನಾನು ಕಂಡೆ ಅಂತ ಅವನು ನನ್ನ ಹತ್ರ ಹೇಳಿದ್ದ. ಮುಂದೆ ಹೋಗ್ಲಿ. ಆ ರಾಮ ಯಾರು ಹೇಳ್ತಾರೆ?
ಗೀತಾ ಅವ್ರು ಹೇಳಿ. ಹಾ ರಾಮ ರಾಮನಾಥೇತಿ.
ಹಾ ರಾಮ ರಾಮನಾಥೇತಿ. ಹಾ ರಾಮ ರಾಮನಾಥೇತಿ.
ಲಕ್ಷ್ಮಣೇತಿ ಚ ಸುಸ್ವರಂ.
ಲಕ್ಷ್ಮಣೇತಿ ಚ ಸುಸ್ವರಂ. ಲಕ್ಷ್ಮಣೇತಿ ಚ ಸುಸ್ವರಂ.
ಕ್ರಂದಂತೀಂ ಸುಂದರೀಂ ತಾಂ ಚ.
ಕ್ರಂದಂತೀಂ ಸುಂದರೀಂ ತಾಂ ಚ. ಕ್ರಂದಂತೀಂ ಸುಂದರೀಂ ತಾಂ ಚ.
ದೃಷ್ಟ್ವಾ ತಾಪಮುಪೇಯಿವಾನ್.
ದೃಷ್ಟ್ವಾ ತಾಂ ತಾಪಮುಪೇಯವ ಇವಾನ್. ದೃಷ್ಟ್ವಾ ತಾಪಮುಪೇಯಿವಾನ್.
ರಾಮ ರಾಮ ಒಡೆಯ ಲಕ್ಷ್ಮಣ ಅಂತ ಅತ್ಯಂತ ಮಧುರವಾದ ಧ್ವನಿಯಿಂದ ಅವಳಿಗೆ ಅವಳು ಕೂಗುವಾಗ್ಲೂ ದುಃಖ ಪಡುವಾಗ್ಲೂ ತನ್ನ ಅಳಲನ್ನ ಅಷ್ಟೇ ಸಮಾಧಾನದಿಂದ ಹೇಳ್ತಾ ಇದ್ದಾಳೆ. ಸುಸ್ವರಂ ಕ್ರಂದಂತೀಂ ಅಳುತ್ತಿರುವ, ಸುಂದರೀಂ ಚಂದದ, ತಾಂ ಆಕೆಯನ್ನು, ದೃಷ್ಟ್ವಾ ನೋಡಿ, ತಾಪಮುಪೇಯಿವಾನ್ ದುಃಖ ಆಯಿತು. ತಾಪ ಅಂದ್ರೆ ಮನಸ್ಸಿನಲ್ಲಿ ಸಂತಾಪ ಉಂಟಾಯಿತು ಅಂತ ಅರ್ಥ. ತಾಪ ಅಂದ್ರೆ ಸಂತಾಪ. ಸಂತಾಪಂ ಸಂತಾಪವನ್ನು ಹೊಂದಿದೆನು. ಆ ರಾಮ ರಾಮನಾಥ ಲಕ್ಷ್ಮಣ ಇದಿಷ್ಟು ಕೂಡ ನಪುಂಸಕಲಿಂಗ, ಸಾರಿ ಪುಲ್ಲಿಂಗ, ಸಂಬೋಧನಾ ಪ್ರಥಮ ಏಕ. ನಾಥ ಇತಿ ನಾಥೇತಿ ಗುಣ, ಲಕ್ಷ್ಮಣ ಇತಿ ಲಕ್ಷ್ಮಣೇತಿ ಗುಣ, ಚ ಅವ್ಯಯ, ಸುಸ್ವರಂ ಅದು ಕ್ರಿಯಾ ವಿಶೇಷಣವಾಗಿ ಬರುವಂಥದ್ದು. ದ್ವಿತೀಯ ಭಕ್ತಿ ಏಕವಚನ. ಕ್ರಂದಂತೀಂ ದ್ವಿತೀಯ ಏಕ, ಸುಂದರ ಪ್ರಥಮ ಏಕ. ಸರಿ, ಇವತ್ತಿಗೆ ಎಷ್ಟು ಸಾಕು. ಶ್ರೀ ಹರಿಪ್ರಿಯ ಶ್ರೀಕೃಷ್ಣ ಅರ್ಪಣಮಸ್ತು.